ನಮಸ್ಕಾರ ಸ್ನೇಹಿತರೆ, ನಾನು ಸಂಧ್ಯಾ. ಹಾಗೆ ನೀವು ನೋಡ್ತಾ ಇದ್ದೀರಾ ನನ್ನ ಚಾನಲ್ Sharada tailoring classes. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಇರುತ್ತ ಇರುತ್ತೆ ಅಂತಂದರೆ ಈ thread opener ಬಗ್ಗೆ. ಈ ಥ್ರೆಡ್ ಓಪನರು ನಮಗೆ ಟೈಲರಿಂಗಲ್ಲಿ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಇದನ್ನು ಯಾವ ಯಾವುದಕ್ಕೆ ನಾವು ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೀವು ಕಲಿತೀರಾ. ಹಾಗೆ ಈ ಥ್ರೆಡ್ ಓಪನರು ಬಿಗಿನರ್ಸ್ಗಾಗಿದ್ದರೆ ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಇರುತ್ತೆ. ಯಾಕಂದರೆ ನಾರ್ಮಲಿ ನಾವು ಸ್ಟಿಚ್ ಹಾಕಿ ಬಿಚ್ಚುವಂಥ ಸಂದರ್ಭ ಬಂದಾಗ ನಾವು ಏನು ಮಾಡ್ತೀವಿ, ಸೇಫ್ಟಿ ಪಿನ್ನಿಂದ ಅದನ್ನು ರಿಮೂವ್ ಮಾಡೋದಕ್ಕೆ ನೋಡ್ತೀವಿ. ಆ ಅಂಥ ಸಮಯದಲ್ಲಿ ಏನಾಗುತ್ತೆ, ನಮ್ಮದು ಬಟ್ಟೆ ಕೂಡ ಹಾಳಾಗುತ್ತೆ. ಹಾಗಾಗಿ ಈ ಥ್ರೆಡ್ ಓಪನರ್ ಇತ್ತು ಅಂತಂದರೆ ನಿಮ್ಮದು ಬಟ್ಟೆ ಕೂಡ ಏನಾಗಲ್ಲ, ಈಸಿಯಾಗಿ ಥ್ರೆಡ್ ರಿಮೂವ್ ಆಗುತ್ತೆ. ಹಾಗೆ ನಾನು ಥ್ರೆಡ್ ಕೂಡ ಕಟ್ ಮಾಡ್ಬೋದು ಇದರಿಂದ, ಇಲ್ಲಿ ಬ್ಲೇಡ್ ಇರುತ್ತೆ ಅದರಿಂದ. ಹಾಗೆ ಖಾಜ್ ಹಾಕಿರ್ತೀವಿ, ಖಾಜ್ ಕೂಡ ಏನಾದರೂ ಮಿಸ್ಟೇಕ್ ಆಯ್ತಂದರೆ ಅದನ್ನು ಕೂಡ ಇದರಿಂದ ರಿಮೂವ್ ಮಾಡ್ಬೋದು. ನೋಡೋಣ ಇವತ್ತಿನ ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಗೆ ಇದನ್ನು ಯೂಸ್ ಮಾಡ್ತೀವಿ ಅನ್ನೋದನ್ನು ಹೇಳ್ಕೊಡ್ತೀನಿ, ಬನ್ನಿ. ಇಲ್ಲಿ ನೋಡಿ, ನಾನು ಫೋಲ್ಡ್ ಮಾಡಿ ಸ್ಟಿಚ್ ಹಾಕಿದ್ದೀನಿ. ಥ್ರೆಡ್ ಓಪನರ್ ತೊಗೊಂಡು ಈ ಫೋಲ್ಡ್ ಸ್ಟಿಚ್ಚನ್ನು ಹೇಗೆ ಈಸಿಯಾಗಿ ತೆಗೆಯೋದು ಅನ್ನೋದನ್ನು ನೋಡೋಣ ಬನ್ನಿ. ತೋರಿಸ್ತೀನಿ ನೋಡಿ ಎಷ್ಟು ಈಸಿಯಾಗಿ ರಿಮೂವ್ ಆಗುತ್ತೆ ಅಂತ ನೋಡಿ. ಬ್ಲೇಡ್ ಇರುತ್ತಲ್ಲ, ಅದು ಈಸಿಯಾಗಿ ಅದನ್ನು ಕಟ್ ಮಾಡ್ತಾ ಹೋಗುತ್ತೆ ಥ್ರೆಡನ್ನು. ನೀವು ಇದನ್ನು ಇದನ್ನು ಒಂದು ಪರ್ಚೇಸ್ ಮಾಡಿದರೆ ಅಂದರೆ ನಿಮಗೆ ತುಂಬ ಯೂಸ್ಫುಲ್ ಇದೆ ಇದರಿಂದ. ನೋಡಿ ಎಂಡಲ್ಲಿ ನೋಡಿ ಈಸಿಯಾಗಿ ಹೇಗೆ ಹೋಗುತ್ತೆ ಅಂತ. ಇಷ್ಟು ಹಿಡಿದರೆ ಸಾಕು, ಕಟ್ಟಾಗಿ ಹೋಗುತ್ತೆ ದಾರ ನೋಡಿ. ಆಮೇಲೆ ಕಟ್ಟಾದ್ಮೇಲೆ ಏನು ಮಾಡಬೇಕು, ಉಳಿದಿರೋ ದಾರವನ್ನು ನೀವು ಕೈಯಿಂದ ಹೀಗೆ ತೆಗೆದುಬಿಟ್ರೆ ಮುಗೀತು. ನೋಡಿದ್ರಲ್ವ? ನೋಡಿ ಈಗ ಈ ಥ್ರೆಡನ್ನು ಹೇಗೆ ನೋಡಿ, ನಾವು ಒಂದು ಸಲ ಫುಲ್ ಸ್ಟಿಚ್ ಹಾಕ್ಕೊಂಡಿರ್ತೀವಿ, ಮಿಡ್ಲದಷ್ಟು ಬಿಚ್ಚಬೇಕು ಅನ್ನೋ ಸಂ ಸಂದರ್ಭ ಬರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು, ಈ ನಿಬ್ಬಿರುತ್ತಲ್ಲ, ಈ ನಿಬ್ಬನ್ನು ಇದ್ರೊಳಗೆ ರಿಮೂವ್ ಮಾಡಿ, ಥ್ರೆಡ್ಡಲ್ಲಿ ಇಲ್ಲಿ ಕಾಣಿಸ್ತಿದಲ್ಲ, ಥ್ರೆಡ್ಡಲ್ಲಿ ರಿಮೂವ್ ಮಾಡಿ ಈ ಬ್ಲೇಡ್ ಬ್ಲೇಡಿಗೆ ಟಚ್ ಥರ ಟಚ್ ಆಗೋ ಥರ ಮಾಡಿದರೆ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಬ್ಲೇಡ್ ಇದೆ ಅಲ್ವಾ, ಕಟ್ಟಾಗಿಬಿಡುತ್ತೆ. ಇಷ್ಟೇ, ಈಸಿಯಾಗಿ ನಾವು ಥ್ರೆಡನ್ನು ತೆಗಿಬಹುದು. ನೋಡಿ ಈಸಿಯಾಗಿ ಹೇಗೆ ಬರುತ್ತೆ ಅಂತ ನೋಡಿದ್ರಲ್ವಾ?
ಹಾಗೆ ನೋಡಿ, ದಾರ ಇರುತ್ತಲ್ಲ, ಈ ದಾರವನ್ನು ಕೂಡ ನಾವು ಇದರಿಂದ ನಿಪ್ಪಿಂದ ಕಟ್ ಮಾಡ್ಕೋಬೋದು. ಹೇಗೆ ಕಟ್ ಮಾಡೋದಂತ ನೋಡಿ. ಇಲ್ಲಿ ನೋಡಿ, ಹೀಗೆ ದಾರ ಇದೆ ಅಂದ್ಕೊಳ್ಳಿ. ಇಲ್ಲಿ ನೋಡಿ, ಈಸಿಯಾಗಿ ಕಟ್ ಆಗುತ್ತೆ ನೋಡಿ. ಈ ಥರ ನೋಡಿದ್ರಲ್ವ ಸ್ನೇಹಿತರೆ, ಥ್ರೆಡ್ ಓಪನರು ನಮಗೆ ಸ್ಟಿಚ್ಚನ್ನು ರಿಮೂವ್ ಮಾಡೋಕ್ಕೆ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭ ದಿನ.